ಗ್ಯಾಸ್ ತುಂಬ್ಕೊಂಬರ್ರಿ, ಗ್ಯಾಸ್ ತುಂಬ್ಕೊಂಬರ್ರಿ ಅಂತಂದು ಹೇಳತ್ತೇನ್ರಿ. ರೀ, ಈಗಾರೆ ಹೋಗ್ತೀರೇ ಎಲ್ಲೋ? ಮಮ್ಮಿ ಪ್ಯಾಂಟ್ ಹೊಲ್ದಿಲ್ಲ ಅನ್ಕೋತ ಬರ್ತಾಳ್ರಿ ಆಕಿ. ಫ್ರೆಂಡ್ಸ್, ನಮ್ಮ ಆರಾಧ್ಯನೇ ಸಾಂಗ್ ಹೇಳಿ ಡ್ಯಾನ್ಸ್ ಮಾಡ್ತಾಳತ್ರಿ. ಆರಾಧ್ಯ ಮಣ್ಯಾಂಗ ಆಡ್ತಾಳ ನೋಡಿದ್ರಿ. ನನ್ನ ಕೈಯಾಗೆ ಸಿಗಂಗಿಲ್ರಿ ಆಕಿ ಒಟ್ಟ. ನಾ ಇಲ್ಲಿ ಕಾಲು ಒತ್ಲತ್ತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೊಂಡು ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೇವ್ರಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೇವೆ ನೋಡ್ರಿ, ಸೂಪರ್ ಆಗಿದ್ದೀವಿ ರೀ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನೋಡ್ರಿ, ಗ್ಯಾಸ್ ಖಾಲಿ ಆಗೈತ್ರಿ. ಈಗ ನೋಡ್ರಿ, ನಮ್ಮ ಯಜಮಾನ್ರು ಈಗ ಎದ್ದಾರ್ರಿ. ಗ್ಯಾಸ್ ಖಾಲಿ ಆಗೈತ್ರಿ, ಹೋಗ್ರಿ ಗ್ಯಾಸ್ ತುಂಬ್ಕೊಂಬರ್ರಿ, ಗ್ಯಾಸ್ ತುಂಬ್ಕೊಂಬರ್ರಿ ಅಂತಂದು ಹೇಳತ್ತೇನ್ರಿ. ಒಟ್ಟ ಹೋಗಲ್ಲಾಗ್ಯಾರ ನೋಡ್ರಿ ಫ್ರೆಂಡ್ಸ. ರೀ, ಈಗಾರೆ ಹೋಗ್ತೀರೇ ಎಲ್ಲೋ?
ಅಲ್ರಿ ಫ್ರೆಂಡ್ಸ, ಮುಂಜಾನೆ ಮುಂಜಾನೆ 6 ಗಂಟೆಗೆ ಎದ್ರಿ, ಥಂಡಿ ಏಳು ಉಳಲಾಗ್ಯದ ಆದ್ರೂ ಹ್ಯಾಂಗೆ ಹೇಳ್ರಿ?
ಥಂಡಿ. ಮತ್ತು ಥಂಡಿ ಇದ್ರೆ ನಾವೇನು ಮಾಡೋಣ್ರಿ? ಹೇಳ್ಬೇಕಲ್ರಿ. ಈಗ ಅಡಿಗೆ ಬೇಕ್ರಿ, ಚಾ ಬೇಕ್ರಿ. ಈಗ ಬೆಳಗ್ಗೆ ಬೆಳಗ್ಗೆ ಅವ್ರಿಗೆ ಚಾ ಬೇಕ್ರಿ. ಚಾ ಬೇಕಂದ್ರ ಹೋಗ್ಬೇಕ್ರಿ.
ಅಲ್ರಿ ಫ್ರೆಂಡ್ಸ, ಜರ ಮಕ್ಕೋಬೇಕಂದ್ರ ಮನುಷ್ಯಾಗ ನೋಡ್ರಿ, ಏಳು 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 ಹ್ಯಾಂಗೆ ಹೇಳೋದ್ರಿ? ನೀವೇ ಹೇಳ್ರಿ ಹ್ಯಾಂಗೆ.
ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ಈಗ ಹೋಗ್ರಿ ನೀವು, ಗ್ಯಾಸ ತುಂಬ್ಕೊಂಬರ್ರಿ, ಹೋಗ್ರಿ.
ನೈಟ್ ಜರ ಡ್ಯೂಟಿ ಹೋಗಿ ಬಂದ ಜರ ಮಕ್ಕೊಂಡೇನ್ರಿ. ಯಾಕಂದ್ರೆ ಮಕ್ಕೊಂಡ್ ಕೂಡಲೇ ಹೇಳ್ಬೇಕಂದ್ರೆ ಜರ ಮನಸ್ಸಿಗೆ ಬೇಜಾರು ಅದ ರೀ ನನಗೆ. ಈಗ ಎದ್ದೀನಿ ರೀ, ಎದ್ದು ಜರ ಮೋತಿ ತಕ್ಕೋತೀನಿ ರೀ. ಮೋತಿ ತಕ್ಕೊಂಡ ನೋಡ ಗ್ಯಾಸ್ ಜರ ತುಂಬ್ಕೊಂಡ್ ಬರ್ತೀನಿ ರೀ ಫ್ರೆಂಡ್ಸ.
ಈಗ ಸದ್ಯ ಗ್ಯಾಸ್ ತುಂಬ್ಕೊಂಬರ್ತಾರ್ರಿ. ಬರ್ರಿ ನೋಡೋಣ ನಡ್ರಿ ಫ್ರೆಂಡ್ಸ. ಈಗ ಗ್ಯಾಸ್ ತುಂಬ್ಕೊಂಬರ್ತಾರ್ರಿ, ನಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ, ನಮ್ಮ ಯಜಮಾನ್ರು ಗ್ಯಾಸ್ ತುಂಬ್ಕೊಂಬರ್ಲಾಕ ಹೋದರ್ರಿ. ಈಗ ನೋಡ್ರಿ, ಈಗ 9:30 ಅದು ಆಗ್ಯದ್ರಿ ಟೈಮ. ಈಗ ಸದ್ಯ ನಮ್ಮ ಯಜಮಾನ್ರು ಬರ್ ನಾವು ಸ್ವಲ್ಪ ಚಹಾ ನಾಷ್ಟ ಮಾಡ್ತೀವಿ ರೀ ಮೊದಲು. ಯಾಕಂದ್ರೆ ಗ್ಯಾಸ್ ಖಾಲಿ ಆಗ್ಯದಲ್ರಿ, ಇಟ್ಟೊಟ್ಟಿಗೆ ನಾವು ಚಹಾ ಕುಡಿತಿದ್ದೇವೆ ರೀ. ನಮ್ಕಿಂತ ಮೊದಲು ನಮ್ಮ ಯಜಮಾನ್ರಿಗೆ ಚಹಾ ಬೇಕು ರೀ. ಅದ್ರ ಕಾಲಾಗ ರೀ ಅವ್ರು ಬಂದ್ರಂದ್ರೆ ಅವ್ರಿಗೆ ಚಹಾ ಮಾಡಿಕೊಟ್ಟು ನಾವು ಚಹಾ ಕುಡೋದು. ಮತ್ತು ಮುಂದೆ ಏನೇನು ಆಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ, ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ಅಡಿಗೆ ಅದು ಆಯ್ತು ರೀ. ಈಗ ಅಡಿಗೆ ಆಗಿ ಊಟನೂ ಆಯ್ತು ರೀ. ಈಗ ಮತ್ತು ಊಟ ಮಾಡಿ ಸ್ವಲ್ಪ ಫ್ರೆಶ್ ಆದೆ ರೀ. ನೋಡ್ರಿ ಹೆಂಗೆ ಕಾಣತ್ತೀನಿ ಈಗ. ನಮ್ಮ ಸ್ನೇಹ, ಸಾನ್ವಿ ಅಂತ ಎಲ್ಲರೂ ಸ್ಕೂಲಿಗೆ ಹೋಗ್ಯಾರ ರೀ. ನಮ್ಮ ಸಾನ್ವಿ ರೀ, ಅದು ನಮ್ಮ ಸಾನ್ವಿ ಜೀನ್ಸ್ ಪ್ಯಾಂಟ ಸ್ವಲ್ಪ ಹರಿದೈತ್ರಿ ಫ್ರೆಂಡ್ಸ. ಅದು ಸ್ವಲ್ಪ ಹೊಲಿತೀನಿ ರೀ ಈಗ. ಅದು ಜೀನ್ಸ್ ಪ್ಯಾಂಟ ಸ್ವಲ್ಪ ಹರಿಲತೈತ್ರಿ ಅದು. ಅದು ಸ್ಕೂಲ್ದಾಗ ಏನೋ ಆಟ ಆಡ್ಲತ್ತಿಳತ್ರಿ, ಹಿಂಗಾಗಿ ಸ್ವಲ್ಪ ಹರಿತತ್ರಿ ಅದು. ಸ್ವಲ್ಪ ಪ್ಯಾಂಟ ಹೊಲಿತೀನಿ ರೀ ಈಗ. ಸ್ವಲ್ಪ ಸೂಜಿ ದಾರಿಲೆ ಮನೆಗೆ ಹೊಲಿತೀನಿ ರೀ. ಅದು ಜೀನ್ಸ್ ಪ್ಯಾಂಟ್ ಅದು ಹೊಲಿಲಿಕ್ಕೆ ಬರಂಗಿಲ್ಲ ರೀ. ಹಿಂಗಾಗಿ ನೋಡಿರಿ ಫ್ರೆಂಡ್ಸ್, ಇದು ದಾರ ಸೂಜಿ ತೊಗೊಂಡೇನಿ ರೀ, ಹೊಲಿತೀನಿ ರೀ ಈಗ. ಫ್ರೆಂಡ್ಸ್, ನಮ್ಮ ಸಾನಿಯು ಭಾಳ ಕೇಟ್ಕದಾಳ್ರಿ ಆಕಿ. ಏನು ಹೇಳ್ಬಾರ್ದ್ರಿ, ಕೆಟ್ಟ ಕೇಟ್ಕದಾಳ್ರಿ.
ಬ್ಯಾಡ ಅಂದ್ರೆ ಓಡ್ಯಾಡಬೇಡ ಅಂದ್ರೆ ಓಡಾಡ್ತಾಳ್ರಿ. ಚಂದಾಗಿ ತಳ ಕೂತಾಡವ ಸುಮ್ಮ ಅಂದ್ರೆ ಒಟ್ಟು ಕೇಳಂಗಿಲ್ರಿ ಆಕಿ, ಅಟ್ಟು ಓಡ್ಯಾಡ್ತಾಳ್ರಿ. ಸ್ಕೂಲ್ದಾಗೂ ಹಂಗೆ ಐತ್ರಿ, ಮ್ಯಾಡಮ್ರು ದಿನ ಕಂಪ್ಲೇಂಟ್ ಹೇಳ್ತಾರ್ರಿ, ನಿಮ್ಮ ಸಾನ್ವಿ ಭಾಳ ಚಿದಕದಾಳ್ರಿ, ನಿಮ್ಮ ಸಾನ್ವಿ ಭಾಳ ಚಿದಕದಾಳ್ರಿ ಅಂತಂದಿರಿ. ಒಟ್ಟ ಒಂದು ಜಾಗಿ ಕುಂದ್ರಂಗಿಲ್ಲತ್ರಿ ಅಂತ್ರಿ. ಸಾಲ್ಯಾಗ ಹುಷಾರದಾಳ್ರಿ ಮತ್ತು ರೀ. ಹೊಡೆಯಂಗಿಲ್ರಿ ಅವ್ರ ಪಪ್ಪ ಆಕಿ. ಅವ್ರ ಪಪ್ಪ ಒಟ್ಟ ಹೊಡೆಯಂಗಿಲ್ರಿ ಆಕಿ, ಭಾಳ ಮಾಯ ಮಾಡ್ತಾರ್ರಿ ಅವ್ರ ಪಪ್ಪ. ಈಗ ಬರ್ತಾಳೆ ನೋಡ್ರಿ ಸ್ಕೂಲಿಂದ, ಮಮ್ಮಿ ಪ್ಯಾಂಟ್ ಹೊಲ್ದಿಲ್ಲ ಅನ್ಕೋತ ಬರ್ತಾಳ್ರಿ ಆಕಿ. ಅವ್ರ ಮೇಡಮ್ ಏನು ಹೇಳ್ತಾರ್ರಿ, ಅಭ್ಯಾಸ ಮಾಡ್ತಾಳ್ರಿ ಸಾನ್ವಿ, ಖರೆ ಭಾಳ ಚಿದಕದಾಳ್ರಿ ಅಂತಂದು ಹೇಳ್ತಿರ್ತಾರ್ರಿ. ಆಕೆ ಮನ್ಯಾಗೂ ಹಂಗೆ ಅದಾಳ್ರಿ ಮೇಡಮ್ ರೀ ಅಂತಂದು ನಾ ಹೇಳ್ತೀನಿ ರೀ ಅವರಿಗೆ, ಅವ್ರ ಮೇಡಮ್ಗಳಿಗೆ. ಮೇಡಮ್ರು ಹಂಗೆ ಹೇಳ ನಗ್ತಾರ್ರಿ ಅವ್ರಿ. ಈಗ ಪ್ಯಾಂಟ್ ಅಂತೂ ಹೊಲಿದೆ ರೀ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ನಮ್ಮ ಸಾನ್ವಿ ಪ್ಯಾಂಟ್ ಅದು ಹೊಲಿದೆ ರೀ. ಹೊಲದು ಸ್ವಲ್ಪ ನಮ್ಮ ಆರಾಧ್ಯನ ಮ್ಯಾಗ ಬಂದಿದ್ದೇವೆ ರೀ. ಆರಾಧ್ಯ, ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ. ಹಾಯ್ ಮೇಡಮ್. <laughs> ಆಟ ಆಡ್ತೇನಮ್ಮ? ಬಾ, ಇಲ್ಲಿ ಕುಂದ್ರನು, ಎಲ್ಲಿ ಕುಂದ್ರ ನಮ್ಮ, ಎಲ್ಲಿ ಕುಂದಿರ್ತಮ್ಮ ನೀ? ಎಲ್ಲಿ? ಇಲ್ಲೇ ಕುಂದ್ರನು? ಕುಂದ್ರಮ್ಮ. ನಾ ನಮ್ಮ ಆರಾಧ್ಯ ಇಬ್ಬರೇ ರೀ. ನಮ್ಮ ಸಾನ್ವಿ ಸ್ಕೂಲಿಂದ ಬರುತ್ತನ ರೀ. ಅಮ್ಮ, ಇಲ್ಲಿ ಬಾ ಈ ಕಡೆ. ಕಾಲು ತಂಪಾಗ್ಯಾವ್ರಿ ಫ್ರೆಂಡ್ಸ್. ಇಲ್ಲಿ ಬಾ ಅಮ್ಮ. ಕುಂದ್ರು, ಕುಂದ್ರು. ಫ್ರೆಂಡ್ಸ, ಜರ ಮ್ಯಾಗ ಬಂದಿದ್ದೀನಿ ರೀ. ನಮ್ಮ ಆರಾಧ್ಯನ ಬಂದಿದ್ದೇವೆ ರೀ. ಯಾಕಂದ್ರೆ ಸ್ವಲ್ಪ ಕುಂದ್ರಲಾಕ ಬಂದೀನಿ ರೀ. ನಮ್ಮ ಯಜಮಾನ್ರು ಊಟ ಮಾಡಿ ಡ್ಯೂಟಿಗೆ ಹೋದ್ರಿ. ಆಮೇಲೆ ನಮ್ಮ ಸಾನ್ವಿನೂ ಬರ್ತಾಳ್ರಿ ಈಗ. ಇನ್ನೂ ಒಂದು ಅರ್ಧ ತಾಸು ರೀ ನಮ್ಮ ಸಾನ್ವಿ ಸ್ಕೂಲಿಂದ ಬರ್ಲಾಕ ರೀ. ಈಗ ನಮ್ಮ ಆರಾಧ್ಯನ ರೀ ಸ್ವಲ್ಪ ಆಕಿ ಆಟ ಆಡ್ತಾಳ್ರಿ. ಆಟ ಆಡಿಸ್ಲಾಕ ಬರ್ತಿರ್ತೀನಿ ರೀ ಇಲ್ಲಿ ಮ್ಯಾಗ. ಚಂತನ್ ನೋಡ್ರಿ, ಮಣ್ಣು ಆಡ್ತಾಳೆ ನೋಡ್ರಿ, ಮುಖ ಹೆಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನೋಡ್ರಿ ಮುಖ ಹೆಂಗಾಗ್ಯದ್ರಿ. ಮಣ್ಣು ಆಟ ಆಡ್ತಾಳ್ರಿ, ಬರೇ ಮಣ್ಣು ಆಟ ಆಡ್ತಾಳ್ರಿ. ಈಗ ಮತ್ತೆ ನೋಡ್ರಿ ಮಣ್ಣು ನೋಡತ್ತಾಳ್ರಿ ಆಟ ಆಡ್ಲಕ್ಕ. ಈಗ ಮತ್ತೆ ನೋಡ್ರಿ ಮಣ್ಣು ನೋಡತ್ತಾಳ್ರಿ ಆಟ ಆಡ್ಲಕ್ಕ. ನೋಡ್ರಿ, ನೋಡ್ರಿ. <laughs> ಇಲ್ಲಿ ಹುಂಚಿಕಾಯಿ ಅದಾವ್ರಿ, ಭಾಳ ಚಂದ ತಿನ್ನಂಗೆ ಅನಿಸ್ಲತ್ತೈತ್ರಿ. ಖರೆ ಏನು ಮಾಡೋದ್ರಿ, ಅಚ್ಚಿ ಕಡೆ ಅದಾವ್ರಿ ಹುಂಚಿಕಾಯಿ. ಅದನ್ನು ವಿಡಿಯೋ ಮಾಡ್ತೀವಿ ರೀ. ನಮ್ಮ ಯಜಮಾನ್ರಿದ್ರ ಅಚ್ಚಿ ಕಡೆ ಏರ್ಬೇಕ್ರಿ ಅದು. ಅಚ್ಚಿ ಕಡೆ ಏರಿ ಹರಿತಾರ್ರಿ ಅದು. ಹುಂಚಿಕಾಯಿ ಹರಿಲಕ್ಕೆ ಬರ್ತೈತ್ರಿ. ಇಲ್ಲಿದಿಲ್ಲೇ ಕೈಗೆ ನೆಣ್ಕಂಗಿಲ್ರಿ ಅವು. ಏನು ಮಾಡೋದ್ರಿ, ಆ ಕಡೆ ಅದಾವ್ರಿ, ದೂರ ಅದಾವ್ರಿ ಅವು. ನಾಳೆ ರೀ, ನಾಳೆ ಹುಂಚಿಕಾಯಿ ಹರಿಲಕ್ಕೆ ಹಚ್ತೀನಿ ರೀ. ಆಮೇಲೆ ಫ್ರೆಂಡ್ಸ, ನಮ್ಮ ಆರಾಧ್ಯನೇ ಸಾಂಗ್ ಹೇಳಿ ಡ್ಯಾನ್ಸ್ ಮಾಡ್ತಾಳತ್ರಿ. ಬರ್ರಿ, ಹೆಂಗೆ ಮಾಡ್ತಾಳಂತ ನೋಡೋಣ್ರಿ. ನನ್ನ ಮಗಳು, ಸಣ್ಣ ಮಗಳು ಮಣ್ಣು ಆಟ ಆಡ್ಲತ್ತಾಳ ನೋಡ್ರಿ. ಬಾ ಇಲ್ಲಿ ಬಾ ಅಮ್ಮ, ಮಣ್ಣು ಆಡಬಾರ್ದಮ್ಮ, ಬೈತಾರ. ಅಮ್ಮ ನೋಡ್ರಿ, ನಮ್ಮ ಆರಾಧ್ಯನೇ ಸಾಂಗ್ ಹೇಳಿ ಡ್ಯಾನ್ಸ್ ಮಾಡ್ತಾಳತ್ರಿ. ಹಾಂ, ಮಾಡಮ್ಮ.
बोले चले पायला होरे,
ಆಯ್ತು. Wow, good girl. ಬಾಯ್ ಉಮ್ಮ ಕೊಡಮ್ಮ. ನಾ ಶಾಣೆ ಆತೀನ್ರಿ.
ನಾ ಶಾಣೆ ಆತೀನಿ.
ಇನ್ನೊಂದ್ಸಲ ಮಣ್ಣು ಆಡಂಗಿಲ್ರಿ.
ಇನ್ನೊಂದ್ಸಲ ಮಣ್ಣು ಆಡಂಗಿಲ್ರಿ.
ನಮ್ಮ ಮಮ್ಮಿ ಕೈಲೇ ಬೇಸ್ಕೊಳಂಗಿಲ್ರಿ.
ನಮ್ಮ ಮಮ್ಮಿ ಕೈಲೇ ಬೇಸ್ಕೊಳ.
ಎಲ್ಲಿ ನೋಡತ್ತೀನಿ?
ಎಲ್ಲರಿಗೂ ಬಾಯ್.
ಫ್ರೆಂಡ್ಸ್, ನೋಡ್ರಿ, ದಿನ ಹಿಂಗೆ ಇರತೈತಿ ನೋಡ್ರಿ ನಮ್ದು ಅವ್ವ ಮಗಳು. ನೋಡ್ರಿ ಫ್ರೆಂಡ್ಸ್, ನಮ್ಮ ಆರಾಧ್ಯ ಮಣ್ಣು ಹೆಂಗೆ ಆಟ ಆಡ್ತಾಳ್ರಿ, ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಆರಾಧ್ಯ ಮಣ್ಣು ಹೆಂಗೆ ಆಡ್ತಾಳೆ ನೋಡಿದ್ರಿ ಫ್ರೆಂಡ್ಸ್. ಇಲ್ಲಿ ಮ್ಯಾಗ ಬಂದು ಆಟ ಆಡ್ತಾಳ್ರಿ ನೋಡ್ರಿ, ಹೆಂಗೆ ಮರಿ ಆತಾಳ ನೋಡ್ರಿ ಇಲ್ಲಿ. ಮಣ್ಣು ಆಡ್ಲತ್ತಿದಿ? ಹಾಂ, ಮೈ ಹೊಲಸಾಗಲ್ಲ ನೋಡ್ರಿ, ಮಣ್ಣು ಆಡಿನೇ ಹಿಂಗೆ ಮಾಡ್ಕೊಂಡಾಳ್ರಿ ಮೈಯೆಲ್ಲ. ನೋಡ್ರಿ ಹೆಂಗೆ ನೋಡ್ತಾಳೆ ನೋಡ್ರಿ, ನೋಡ್ರಿ, ನೋಡ್ರಿ ಹೆಂಗೆ ಮಾಡ್ತಾಳ್ರಿ. ಅದಕ್ಕೆ ನಿಮಗೆ ತೋರಿಸ್ದೆ ನಾ ರೀ. ಮನೆಗೆ ಹೋಗ್ತೀವಿ ರೀ. ಮನೆಗೆ ಹೋಗಿ ಒಂದು ಸ್ವಲ್ಪ ಕೈಯ ಕಾಲ ಮುಖ ತೊಳಿತೀನಿ ರೀ. ಮೊದಲೇ ಥಂಡಿ ಆದ್ರಿ, ಒಂದು ಸ್ವಲ್ಪ ನೀರು ಕಾಸಿ, ಬೆಚ್ಚಗೆ ಸ್ವಲ್ಪ ನೀರು ಕಾಸಿ ಆಕಿ ಕೈಯ ಕಾಲ ಮುಖ ತೊಳಿತೀನಿ ರೀ. ನೋಡ್ರಿ ಹೆಂಗೆ ಓಡ್ಕೋತ ಹೊಂಟಾಳ್ರಿ. ನೋಡ್ರಿ, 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 ನನ್ನ ಕೈಯಾಗೆ ಸಿಗಂಗಿಲ್ಲ ರೀ ಆಕಿ ಒಟ್ಟ. ನೋಡ್ರಿ, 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 ಈ ಕಡೆದು ಬರ್ತಾಳ್ರಿ. ಮಮ್ಮಿಗೆ ಕಾಡ್ಸೋದಂದ್ರೆ ಭಾಳ ಇಷ್ಟ ರೀ ಆಕಿ. ಬಾ ಬಾ ಅಮ್ಮ. ಮಕ್ಳ ಜೊತೆ ಆಟ ಆಡ್ಬೇಕ್ರಿ. ಮಕ್ಳ ಜೊತೆ ಮಕ್ಳಾದ್ರೆ ಖುಷಿ ಆತಾರ್ರಿ ಅವರು. ನೋಡ್ರಿ ಇಲ್ಲಿ, ದಿನ ಹಿಂಗೆ ಇದ್ದಿದ್ದೆ ರೀ ನಮ್ಮದು ಅವ್ವ ಮಗಳು. ತಳಗ್ ಹೋಗೋಣ ಬಾ, ಕೈ ಹಿಡಿ. ಫ್ರೆಂಡ್ಸ, ಇಬ್ರು ಈಗ ಹೋತೇವ್ರಿ ಈಗ ತಳಗದ್ದ. ಮನೆ ಹೋಗೋಣ ನಡ್ರಿ. ನೋಡ್ರಿ ಫ್ರೆಂಡ್ಸ, ನಾವು ಇಬ್ರು ಅವ್ವ ಈ ಕಡೆ ಹೋಗೋಣ ಬಾ ಅಮ್ಮ, ಈ ಕಡೆ, ಈ ಕಡೆ ಇಲ್ಲೇ ಅದ. ನೋಡ್ರಿ, ನಾವಿಬ್ರು ಅವ್ವ ಮಗಳು ಈಗ ನೋಡ್ರಿ ಕೈ ಹಿಡ್ದಾಳ್ರಿ ಆಕಿನ ನಂದು. ಇನ್ನು ಮನೆಗೆ ಹೋತೇವ್ರಿ ಇಬ್ರು ಅವ್ವ ಮಗಳು. ನಡಿ ಅಮ್ಮ, ಸಾವ್ಕಾಸ್, ಸಾವ್ಕಾಸ್, ಸಾವ್ಕಾಸ್ ಅಮ್ಮ, ಸಾವ್ಕಾಸ್. ಫ್ರೆಂಡ್ಸ್, ಈಗ ಟೈಮ್ 8:30 ಆಗೈತ್ರಿ. ಈಗ ನಮ್ಮ ಯಜಮಾನ್ರು ಡ್ಯೂಟಿಯಿಂದ ಬಂದಾರ್ರಿ. ಅವರು ಬರೋದ್ರಾಗೆ, ನಮ್ಮ ಯಜಮಾನ್ರು ಬರೋದ್ರಾಗೆ, ಡ್ಯೂಟಿಯಿಂದ ಬರೋದ್ರಾಗೆ ಅಡ್ಗೆ ಮಾಡಿದ್ದೀನಿ ರೀ. ಅಡ್ಗೆ ಮಾಡಿ ಇಟ್ಟಿದ್ದೀನಿ ರೀ. ಈಗ ಊಟ ಮಾಡಿ ಮುಕ್ಕೊಂದಾರ್ರಿ. ಸ್ವಲ್ಪ ಸ್ವಲ್ಪ ಕಾಲು ನುಸ್ಲತ್ತಾವತ್ರಿ, ಕಾಲು ಒತ್ತತ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ, ನೋಡ್ರಿ ಮುಕ್ಕೊಂದಾರ್ರಿ. ರೀ, ಮುಕ್ಕೊಂದಿರಿ? ಯಾಕ್ರಿ, ಊಟ ಮಾಡಿದ್ರಲ್ರಿ, ಊಟ ಮಾಡಿ ಮಕ್ಕೊಂಡ್ಬಿಡ್ತೀರಿ? ಅಂದ್ರೆ ಡ್ಯೂಟಿ ಮ್ಯಾಗ ರೀ ಫ್ರೆಂಡ್ಸ್, ಆ ಕಡೆ ಈ ಕಡೆ ಓಡಾಡ್ದಿರ್ತದಲ್ರಿ, ಹಿಂಗಾಗಿ ಸ್ವಲ್ಪ ಊಟ ಮಾಡೋಣ ಮಕ್ಕೊಂದೇ ಬಿಟ್ಟಾರ್ರಿ ಅವರು. ರೀ, ಕಾಲು ಒತ್ತಲ್ರಿ?
ಹ್ಞೂ, ಒತ್ತ ಒತ್ತರ ಚಲೋ ಆಗ್ತದ.
ಕಾಲು ಒತ್ತಲತ್ತಾರ್ರಿ. ಹಾಂ, ಬರ್ರಿ ಫ್ರೆಂಡ್ಸ್, ಕಾಲು ಒತ್ತೀನಿ ರೀ. ಕಾಲು ಕೊಡ್ರಿ.
ಹ್ಞೂ, ತಗೋ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಮಕ್ಕೊಂದಾರ್ರಿ. ನಾ ಇಲ್ಲಿ ಕಾಲು ಒತ್ಲತ್ತೀನಿ ರೀ. ಕಾಲು ಒತ್ತಬೇಕ್ರಿ, ಯಾಕಂದ್ರೆ ಸ್ವಲ್ಪ ಕಾಲು ನುಸ್ಲತ್ತಾವತ್ರಿ ಅದ್ರ ಕಾಲಾಗ ರೀ. ನೋಡ್ರಿ ಹೆಂಗೆ ಮಕ್ಕೊಂದಾರ್ರಿ. ನಿದ್ದೆ ಹತ್ತೈತ್ರಿ ಈಗ ಅವ್ರಿಗೆ ರೀ.
ಹ್ಞೂ.
ನೋಡ್ರಿ, ಮುಕ್ಕೊಲತ್ತಾರ್ರಿ. ಚಂತನ ಡ್ಯೂಟಿ ಮಾಡಿ ಬರ್ತಾರಲ್ರಿ. ಹಿಂಗಾಗಿ ಸ್ವಲ್ಪ ಮುಕ್ಕೋತಾರ್ರಿ ಅವರು ದೌಡ. ಇವತ್ತೇ ಮಕ್ಕೊಂದಾರ್ರಿ, ದಿನ ಮಕ್ಕೊಳಂಗಿಲ್ರಿ. ಇವತ್ತು ಭಾಳ ಕೆಲಸ ಇದ್ದು ಅತ್ರಿ, ಹಿಂಗಾಗಿ ದೌಡ ಬಂದು ಊಟ ಮಾಡಿ ಮಕ್ಕೊಂದಾರ್ರಿ. ಹಿಂಗಾಗಿ ನಾ ಸ್ವಲ್ಪ ಕಾಲು ಒತ್ಲತ್ತೀನಿ ರೀ. ಫ್ರೆಂಡ್ಸ, ಇಲ್ಲಿಗೆ ಲಾಗ ಎಂಡ್ ಮಾಡ್ತೇನೆ ರೀ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಾಳೆ ಲಾಗ್ನಾಗ ಸಿಗ್ತೀನಿ ರೀ. ಎಲ್ಲರಿಗೂ ಒಟ್ಟು ಬಾಯ್.